ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಸುಮಲತಾ ಅಂಬರೀಶ್ ಅವರು ಸ್ಪರ್ಧೆಯನ್ನು ಮಾಡ್ತಾರಾ ಇಲ್ವಾ, ಅಥವಾ ಅವರಿಗೆ ಟಿಕೆಟ್ ಕೊಡ್ತಾರಾ ಇಲ್ಲ ಅನ್ನುವಂಥ ಚರ್ಚೆಗಳು ಈಗಿನಿಂದಲೇ ಶುರುವಾಗ್ತಾ ಇವೆ. ಇದರ ಬಗ್ಗೆ ಈಗ ಸುಮಲತಾ ಅಂಬರೀಶ್ ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆ ರೂಮರ್ಸ್ ತುಂಬಾ ನಡೀತಾ ಇದೆ, ಚುನಾವಣೆಗೆ ಅಧಿಕೃತವಾಗಿ ಮೈತ್ರಿ ಅಭ್ಯರ್ಥಿ ಯಾರು ಅನ್ನೋದು ಕೂಡ ಏನು ಗೊತ್ತಾಗಿಲ್ಲ ಅಂತ ಮಂಡ್ಯದಲ್ಲಿ ಸಂಸದೆ ಸುಮಲತಾ ಅಂಬರೀಶ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದಷ್ಟು ರೂಮರ್ಸ್, ಊಹಾಪೋಹಗಳು ನಡೀತಾ ಇದೆ. ಲೋಕಸಭಾ ಚುನಾವಣೆಗೆ ನನ್ನ ನಿರ್ಧಾರಕ್ಕೆ ಕಾಯಬೇಕಾಗತ್ತೆ. ಸೊ ನನ್ನ ನಿರ್ಧಾರ ಅಂತಿಮ ಮಾಡ್ತೀನಿ, ಆದರೆ ಸ್ವಲ್ಪ ದಿನ ಕಾಯಬೇಕು ಅಂತೇಳಿ, ಸೊ ನಾನು ಹೇಳುವವರೆಗೆ ಕಾಯಿರಿ ಅಂಥೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದುವರೆಗೂ ಕೂಡ ಅಧಿಕೃತವಾಗಿ ಯಾರಿಗೆ ಅವಕಾಶ ಇರುತ್ತೆ, ಯಾರಿಗೆ ಅವಕಾಶ ಇರೋದಿಲ್ಲ, ಒಂದು ವೇಳೆ ಸುಮಲತಾ ಅವರಿಗೆ ಟಿಕೆಟ್ ಸಿಗುತ್ತಾ ಇಲ್ಲ ಅನ್ನುವಂಥ ಗೊಂದಲ ಹಾಗೆ ಇದೆ, ಅದು ಹಾಗೆ ಮುಂದುವರಿತಾ ಇದೆ.
ಅದನ್ನೆಲ್ಲ ರಿಸಾಲ್ವ್ ಮಾಡಬೇಕಾಗಿರೋದು ಪಕ್ಷಗಳು ಕುಳಿತು ಚರ್ಚೆ ಮಾಡಿ ಇನ್ನೂ ಆ ಹಂತಕ್ಕೆ ಬಂದೇ ಇಲ್ಲ ಅನ್ನೋದನ್ನು ಪ್ರತಿಯೊಬ್ಬರೂ ಹೇಳ್ತಾ ಇದ್ದಾರೆ. ಇಬ್ಬರು ಪಕ್ಷಗಳ ಒಂದು ನಾಯಕರು ಅದೇ ಮಾತನ್ನು ಹೇಳಿದ್ದಾರೆ. ಈವರೆಗೂ ಸೀಟ್ ಹಂಚಿಕೆ ವಿಷಯ ಯಾವುದೇ ಒಂದು ಹಂತಕ್ಕೆ ತಲುಪಿಲ್ಲ, ಇನ್ನೂ ಆರಂಭನೇ ಆಗಿಲ್ಲ ಇನ್ನು ನನ್ನನ್ನು ಕೇಳಿದ್ರೆ. ಸೊ ಅದೆಲ್ಲ ಆಗಲಿ, ಆದಮೇಲೆ ಮಾತಾಡೋಣ.
ಏನಕ್ಕೆ ಅಂದ್ರೆ ಮೇಡಮ್, ಈ ಪ್ರಶ್ನೆ ಹುಟ್ಟಿರೋದು ಏನಕ್ಕೆ ಅಂತಂದ್ರೆ, ಈಗ ಆ, ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರು ಅಂತೇಳಿ ಒಂದಷ್ಟು ಪೂರ್ವಭಾವಿ ಸಭೆಗಳು ಕೂಡ ನಡೀತಾ ಇದಾವೆ.
ಅದು ನೀವುಗಳು ಮಾಡ್ತಾ ಇರೋದು ಸೋಷಿಯಲ್ ಮೀಡಿಯಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಲ್ಲಿ ಬರ್ತಾ ಇದೆ ಹೊರತು ಅಧಿಕೃತವಾಗಿ ಪಕ್ಷದಿಂದ ಏನಾದರೂ ನಿಮ್ಗೆ ಬಂತ ಆವಾಗ ಬಂದು ಕೇಳಿ ನನ್ನನ್ನು.
ಅಲ್ಲಲ್ಲ, ಮ- ಪೂರ್ವಭಾವಿ ಇಲ್ಲ ಇಲ್ಲ ಮೇಡಮ್, ಅಲ್ಲ, ಒಂದಷ್ಟು ಪೂರ್ವಭಾವಿ
ಇವಾಗ ನೀವೇ ನೀವು ಒಂದೊಂದು ದಿನಕ್ಕೆ ನಿನ್ನೆ ಮೊನ್ನೆ ಕಾಂಗ್ರೆಸ್ ಅಂತೀರಾ, ಇನ್ನೊಂದು ದಿನ ಇನ್ನೊಂದು ಪಕ್ಷ ಅಂತೀರಾ, ಇನ್ನೊಂದು ದಿನ ಇಂಡಿಪೆಂಡೆಂಟ್ ಅಂತೀರಾ, ಇನ್ನೊಂದು ದಿನ ಬಿ ಜೆ ಪಿ ಅಂತೀರಾ, ಇನ್ನೊಂದು ದಿನ ನೀವೇ ಫಸ್ಟು ನೀವೇ ನೋಡಿ ಯಾವ್ಯಾವ ರೀತಿಯ ಒಂದು ರೂಮರ್ ಸರ್ಕ್ಯುಲೇಟ್ ಆಗ್ತದೆ.
ಇಲ್ಲ ಮೇಡಮ್,
ನಾನೇನಾದರೂ ಹೇಳೋದ್ನ ಎಲ್ಲಾದರೂ ನಾನು ಒಂದು ಮಾತು ಇದ್ರ ಬಗ್ಗೆ ನಾನು ಮಾತಾಡಿದ್ದೀನ? ಆಗಲಿ, ಎಲ್ಲದಕ್ಕೂ ಒಂದು ಟೈಮ್ ಬರುತ್ತೆ. ಆ ಟೈಮ್ ಬಂದಾಗ ಸರಿಯಾದ ನಿರ್ಧಾರ ಏನು ಅನ್ನೋದು ಜನಕ್ಕೆ ಗೊತ್ತಾಗುತ್ತೆ, ಜನನೇ ನನಗೆ ಹೇಳ್ತಾರೆ. ಅಲ್ಲಿವರೆಗೂ ನಾನು ನನಗೇನು ಟೆನ್ಷನ್ ಏನಾದರೂ ಕಾಣಿಸ್ತಿದೆಯಾ ನನ್ನಲ್ಲಿ ನಿಮಗೆ?
ಅಲ್ಲ.
ನನಗೇನಾದರೂ ಎಲ್ಲೋ ದುಡುಕ್ಬಿಟ್ಟು ಏನೋ ನೋಡಿ ಅದನ್ನೆಲ್ಲ ರಿಸಾಲ್ವ್ ಮಾಡಬೇಕಾಗಿರೋದು ಪಕ್ಷಗಳು ಕುಳಿತು ಚರ್ಚೆ ಮಾಡಿ ಇನ್ನೂ ಆ ಹಂತಕ್ಕೆ ಬಂದೇ ಇಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಈಗ ಬಿಜೆಪಿ ಮತ್ತೆ ಜೆ ಡಿ ಎಸ್ ನಡುವೆ ಮೈತ್ರಿಯ ಚರ್ಚೆಗಳು, ಟಿಕೆಟ್ ವಿಚಾರವಾಗಿ ಚರ್ಚೆಗಳು ಅಂತೂ ಜೋರಾಗಿ ನಡೀತಾ ಇದೆ. ಇದರ ಮಧ್ಯೆ ಈಗ ಸುಮಲತಾ ಅವರಿಗೆ ಟಿಕೆಟ್ ಸಿಗತ್ತೋ ಇಲ್ಲೋ ಅನ್ನುವಂಥ ಗೊಂದಲ ಇದೆ. ಆ ಗೊಂದಲ ಎಲ್ಲಿ ತನಕ ಹೋಗ್ಬೋದು, ಇದರ ಬಗ್ಗೆ ಸ್ಪಷ್ಟನೆ ಯಾವಾಗ ಸಿಗೋದು ಅಂತೇಳಿ?
ಹಾ ಎಸ್ ಎಂ ಕುಮಾರ್, ಏನು ಮಂಡ್ಯ ಸಂಸದೆ ಆಗಿರುವಂತಹ ಸುಮಲತಾ ಅವರಿಗೆ ಈ ಬಾರಿಯ ಲೋಕಸಭಾ ಟಿಕೆಟ್ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ಮತ್ತೆ ಊಹಾಪೋಹಗಳು ಕೂಡ ಹರಿದಾಡ್ತಿರುವಂತದ್ದು. ಈ ಒಂದು ಊಹಾಪೋಹಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಆ ಮಂಡ್ಯದ ನಾಗಮಂಗಲದಲ್ಲಿ ಸಂಸದೆ ಸುಮಲತಾ ಅವರ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಮತ್ತಷ್ಟು ಅಚ್ಚರಿಗೆ ಕಾರಣ ಆಗಿದೆ. ಏನಿವತ್ತು ಆ ನಾಗಮಂಗಲ ತಾಲೂಕಿನ ಶಿರಾಪಟ್ಟಣದಲ್ಲಿ ಇವತ್ತು ಒಂದು ಹೇಳಿಕೆಯನ್ನ ಕೊಟ್ಟಿರುವಂತಹ ಸುಮಲತಾ ಅವರು, ಲೋಕಸಭಾ ಚುನಾವಣೆ ಅನ್ನೋದು ನಮ್ಮ ದೇಶದಲ್ಲಿ ಸುಮಾರು ಐನೂರ ನಲವತ್ಮೂರು ಕಡೆ ನಡೆಯುತ್ತೆ, ನಮ್ಮ ರಾಜ್ಯದಲ್ಲೂ ಕೂಡ ಇಪ್ಪತ್ತೆಂಟು ಕಡೆ ಈ ಒಂದು ಚುನಾವಣೆ ನಡೆಯುತ್ತೆ. ಹೀಗಾಗಿ ಕೂಡ ಎಲ್ಲೂ ಇಲ್ಲದ ಆಸಕ್ತಿ ಈಗ ಮಂಡ್ಯ ಕಡೆ ಇರುವಂತದ್ದು. ಎಲ್ಲೋ ಒಂದು ಕಡೆ ಈ ಒಂದು ಮಂಡ್ಯ ಕ್ಷೇತ್ರದ ಬಗ್ಗೆ ಸಾಕಷ್ಟು ರೂಮರ್ಸ್ಗಳು ಹರಿದಾಡ್ತವೆ, ಊಹಾಪೋಹಗಳಲ್ಲಿ ಕೂಡ ನನ್ನ ಹೆಸರು ಚಾಲ್ತಿಗೆ ಬಂದಿವೆ. ಈ ಬಗ್ಗೆ ನಾನು ಯಾವುದನ್ನು ಕೂಡ ನಿರ್ಧಾರವನ್ನ ಸದ್ಯಕ್ಕೆ ಸ್ಪಷ್ಟನೆಯನ್ನ ಕೊಡೋದಿಲ್ಲ. ಇದು ಇನ್ನಷ್ಟು ದಿನ ನಡೀಲಿ, ನನ್ನ ಈ ಬಗ್ಗೆ ನಾನು ಇನ್ನೂ ಕೂಡ ನಿರ್ಧಾರ ಮಾಡಿಲ್ಲ. ಈಗ ಹೇಳ್ತಿರೋದೆಲ್ಲ ಕೂಡ ಅವರವರ ಅಭಿಪ್ರಾಯ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಈಗ ಏನೀಗ ರಾಜ್ಯದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಯಾಗಿದೆ. ಈ ಒಂದು ಮೈತ್ರಿ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಾಯಕರು ಮಾತನಾಡಬೇಕಾಗಿದೆ. ಈ ಬಗೆಯಾಗಿ ಕೂಡ ಯಾರು ಕೂಡ ಸ್ಪಷ್ಟನೆಯನ್ನ ಹೇಳಿಲ್ಲ. ನಾಯಕರು ಕೂಡ ಈ ಬಗೆಯಾಗಿ ಮೈತ್ರಿಯ ಸೀಟು ಹಂಚಿಕೆ ವಿಚಾರದಲ್ಲಿ ಯಾವುದೂ ಕೂಡ ಒಮ್ಮತ ನಿರ್ಧಾರವನ್ನ ಹೇಳಿಲ್ಲ. ಆ, ಈಗ ಯಾವ ಪಕ್ಷದ ನಾಯಕರು ಇಷ್ಟ ಬಂದಂಗೆ ಹೇಳ್ಕೊತಿದ್ದಾರೆ. ಇದು ಕೂಡ ಅವರ ಇದು ಕೂಡ ಇರುವಂತದ್ದು. ಹಾಗಾಗಿ ಇದು ಅವರವರ ವೈಯಕ್ತಿಕ ಅಭಿಪ್ರಾಯ ಆಗಿದೆ. ಮೈತ್ರಿ ಅಭ್ಯರ್ಥಿ ಬಗ್ಗೆ ಇನ್ನೂ ಕೂಡ ಯಾವುದೇ ಚರ್ಚೆ ಆಗಿಲ್ಲ, ಇನ್ನೂ ಕೂಡ ಆ ಹಂತಕ್ಕೆ ಬಂದಿಲ್ಲ. ಆದ್ರೆ ಈಗಾಗಲೇ ಕೂಡ ಸಾಕಷ್ಟು ಊಹಾಪೋಹಗಳು ಮಂಡ್ಯ ಕ್ಷೇತ್ರದ ವಿಚಾರಕ್ಕೆ ಹರಿದಾಡ್ತಾ ಇದೆ. ಇದು ಇನ್ನಷ್ಟು ದಿವಸ ಆಗ್ಲಿ, ಇದ್ರಲ್ಲಿ ನನಗೇನು ಕೂಡ ಇದ್ರಿಲ್ಲ, ನಾನು ಅಧಿಕೃತವಾಗಿ ಈ ಸೀಟು ಹಂಚಿಕೆ ಆದ್ಮೇಲೆ ಮಾತಾಡ್ತೀನಿ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಇನ್ನೂ ಕೂಡ ಮೈತ್ರಿ ಅಭ್ಯರ್ಥಿ ಬಗ್ಗೆ ಯಾವುದೇ ಕೂಡ ಇದು ಆಗಿಲ್ಲ. ಜೊತೆಗೆ ನಾನು ಕಾಂಗ್ರೆಸ್ ಸೇರ್ತೀನಿ ಅಥವಾ ಪಕ್ಷೇತರವಾಗಿ ನಿಲ್ತೀನಿ ಅನ್ನೋದು ಕೂಡ ಎಲ್ಲೂ ಕೂಡ ನಾನು ಮಾತನಾಡಿಲ್ಲ. ಅದಕ್ಕೆ ನಾನು ಟೈಮ್ ಬಂದಾಗ ಮಾತನಾಡ್ತೀನಿ. ಜೊತೆಗೆ ನನ್ನ ನಿರ್ಧಾರದ ಬಗ್ಗೆ ಕೂಡ ನಾನು ಜನರ ಬಳಿ ಚರ್ಚಿಸಿ ಈ ಬಗ್ಗೆ ನಿರ್ಧಾರ ಕೈಗೊಳ್ತೀನಿ ಅನ್ನೋ ಮೂಲಕ ಮತ್ತಷ್ಟು ಅಚ್ಚರಿ ಹೇಳಿಕೆಯನ್ನ ಇವತ್ತು ಕೊಟ್ಟಿರುವಂತದ್ದು Hemakumar.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.